Davanagere Lok Sabha ಕ್ಷೇತ್ರದ congress ಅಭ್ಯರ್ಥಿ ನಾಮಪತ್ರ ಸಲ್ಲಿಕೆ. ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಉಮೇದುವಾರಿಕೆ ಸಲ್ಲಿಕೆ. ಕುಟುಂಬದವರೊಂದಿಗೆ ಸಾಂಕೇತಿಕವಾಗಿ ಉಮೇದುವಾರಿಕೆ. ಜಿಲ್ಲಾಡಳಿತ ಭವನದ ಚುನಾವಣಾಧಿಕಾರಿ ಕಚೇರಿಯಲ್ಲಿ ಸಲ್ಲಿಕೆ. Davangere ಲೋಕಸಭಾ ಕ್ಷೇತ್ರದ congress ಪಕ್ಷದ ಅಭ್ಯರ್ಥಿಯಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸಾಂಕೇತಿಕವಾಗಿ ದ್ವಿಪ್ರತಿ ನಾಮಪತ್ರ ಸಲ್ಲಿಸಿದರು. ಬೆಳಗ್ಗೆ ಜಿಲ್ಲಾಧಿಕಾರಿ ಕಚೇರಿಗೆ ಪತಿ ಸಚಿವರೂ ಆದ SS Mallikarjun ಅವರೊಂದಿಗೆ ತೆರಳಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಚುನಾವಣೆ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು. ಚುನಾವಣೆ ಅಧಿಕಾರಿಯಾದ ಡಾಕ್ಟರ್ MV Venkatesh ಅವರಿಗೆ ನಾಮಪತ್ರ ಸಲ್ಲಿಸಿದರು. ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಮಾತನಾಡಿ,
ನಾಮಿನೇಷನ್ ಮಾಡಿದ್ದೀವಿ, ಭಾಳ ಸಂತೋಷ ಆಗ್ತಾಯಿದೆ. ಜೊತೆಗೆ ಜವಾಬ್ದಾರಿ. ನಾವು ಕೂಡ ಈಗ ಆಲ್ರೆಡಿ ಕ್ಯಾನ್ವಸಿಂಗ್ ಶುರು ಮಾಡಿದ್ದೀವಿ. ಗ್ರಾಮ ಪಂಚಾಯತ್ ವೈಸು 4 ಕ್ಷೇತ್ರ ಈಗಾಗಲೇ ಮುಗಿದಿದೆ. ಜನರ ಒಂದು ವಿಶ್ವಾಸದ ಮತ ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಜೊತೆಗೆ ಬಲವಾಗಿ ನಮ್ಮ 6 ಜನ ಶಾಸಕರಿದ್ದಾರೆ. ಜೊತೆಗೆ ಲತಾ ಮಲ್ಲಿಕಾರ್ಜುನ್ ಅವರು ಇಂಡಿಪೆಂಡೆಂಟಾಗಿ ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಳ್ಳೆ ವಾತಾವರಣ ಇದೆ. ನಮ್ಮ MLAಗಳು ನಮ್ಮ ಸಾಥ್ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ congress ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮತ್ತು ಇದೆಲ್ಲದಕ್ಕಿಂತ ಹೆಚ್ಚಿನಾಗಿ ನಮ್ಮ ಅಭಿಮಾನಿಗಳು ಕೂಡ ಈ ಬಾರಿ ಒಂದು ಬದಲಾವಣೆ ಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ನಮ್ಮ ಎಲ್ಲ ಮತ ಬಾಂಧವರಲ್ಲಿ ಕೇಳ್ತಾ ಇರೋದು, ದಯವಿಟ್ಟು ಒಂದು ಅವಕಾಶ ಈ ಬಾರಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ.
ಮೇಡಮ್, ಯಾವ ರೀತಿಯಾಗಿ ಸವಾಲು ಎದುರಿಸ್ತಾರೆ?
ಅಲ್ಲ, ಪ್ರತಿ ಎಲೆಕ್ಷನಲ್ಲೂ ಬಂಡಾಯ ಇರುತ್ತೆ. ಅದ್ರ ಜೊತೆಗೆ ಎಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಕೊನೆಗೆ ಮತದಾರರು ತೀರ್ಮಾನ ಮಾಡ್ತಾರೆ. ಅಲ್ಲ, ಪ್ರಜಾಪ್ರಭುತ್ವ ಅಂದರೆ ಹಂಗೆ ಇರಬೇಕು ಅಂತ ನನ್ನ ಅಭಿಪ್ರಾಯ.
ಏನೋ ಸ್ಕೆಚ್ ಆಗ್ತದಾರ ಅಂತಾರೆ.
ಯಾಕಂದರೆ BJPನವರಿಗೆ ಮಾತಾಡೋಕ್ಕೇನೂ ಇಲ್ಲ. ಮಲ್ಲಣ್ಣರು, ಅಪ್ಪಾಜಿಯವ್ರ ಹತ್ರ ಬಂದರೆ ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ. ಹೋದ ಎಲೆಕ್ಷನ್ನು ಅಪ್ಪಾಜಿ ಮಲ್ಲಿಕಾರ್ಜುನ ಅವ್ರದ್ದು ಮಾತಾಡಿದಾಗ ನಾವು ಕೂಡ ಅಭಿವೃದ್ಧಿ ಬಗ್ಗೆನೇ ಮಾತಾಡಿರೋದು. ಈಗೂ ಕೂಡ ಅದೇ ನಿಲುವು. ಮುಂದಿನ ಏನು ಮ್ಯಾನಿಫೆಸ್ಟೋ ಇದೆ, ಏನು ಅಭಿವೃದ್ಧಿ ಆಗಬೇಕಾಗಿದೆ 8 ಕ್ಷೇತ್ರಗಳಲ್ಲಿ, ಅದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಡ್ತೀವಿ.
Davangere ಲೋಕಸಭಾ ಅಭ್ಯರ್ಥಿಯಾಗಿ ಪ್ರಭಾ ಮಲ್ಲಿಕಾರ್ಜುನ್ ಅವರನ್ನ ಇವತ್ತು congress ಪಕ್ಷದ ವತಿಯಿಂದ ಸ್ಪರ್ಧೆಗೆ ನಿಲ್ಲಿಸಿದ್ದಾರೆ. ನಮ್ಮ ದಾವಣಗೆರೆಯ ಸಮಸ್ತ ಎಲ್ಲ ಮತದಾರ ಬಂಧುಗಳು ತುಂಬು ಹೃದಯದಿಂದ ಅವರಿಗೆ ಆಶೀರ್ವಾದವನ್ನು ಮಾಡಬೇಕಾಗಿದೆ. ನಮ್ಮ congress ಪಕ್ಷಕ್ಕೆ ಅದರಲ್ಲಿ 5 ಗ್ಯಾರಂಟಿಗಳನ್ನ ಪ್ರತಿಯೊಬ್ಬ ಬಡವರಿಗೆ, ಪ್ರತಿಯೊಬ್ಬರಿಗೂ ನಮ್ಮ ಜಿಲ್ಲೆಯಲ್ಲಿ ತಲುಪುವ ಕೆಲಸವನ್ನು ನಾವು ಮತ್ತು ಸರ್ಕಾರ ಮಾಡ್ತಾಯಿದ್ದೀವಿ. ಅದೇ ನಿಟ್ಟಿನಲ್ಲಿ ಇವತ್ತು ಒಳ್ಳೆಯ ರೀತಿಯಿಂದ ಜನಗಳು ನಮ್ಮ congress ಪಕ್ಷಕ್ಕೆ ಸ್ಪರ್ಧಿಸ್ತಾ ಇದ್ದಾರೆ. ಅದರಲ್ಲಿ ಸ್ಪಂದಿಸಿ ಆಶೀರ್ವಾದವನ್ನು ಮಾಡ್ತಾರೆ ಅಂತ ಸಂಪೂರ್ಣವಾದ ವಿಶ್ವಾಸ ಇದೆ. ತಾವು ಎಲ್ಲರೂ ಸಾಕಷ್ಟು ಜನ ನಮ್ಮ ಮೀಡಿಯಾದ ಎಲ್ಲ ಸ್ನೇಹಿತರಿದ್ದೀರಿ. ಹೆಚ್ಚಿನ ರೀತಿಯಲ್ಲಿ ನಮ್ಮ congress ಪಕ್ಷಕ್ಕೆ ಆಶೀರ್ವಾದ ಮಾಡಲಿಲ್ಲ ಅಂದರೂ ನೀವು ಮಾಡಿಸ್ಬೇಕು. ಆ ರೀತಿ ತಾವೆಲ್ಲರೂ ಒಗ್ಗಟ್ಟಿನಿಂದ ನಮ್ಮ congress ಪಕ್ಷಕ್ಕೆ, ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಗೆಲ್ಲಿಸುವ ಕೆಲಸ ತಮ್ಮದು ಇದೆ ಅಂತ ನಾನು ಇವತ್ತು ತಮಗೂ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಮತ್ತು ನಮ್ಮ davangere ಜಿಲ್ಲೆಯ ಮತ್ತು harapanahalli ತಾಲೂಕು 8 ಕ್ಷೇತ್ರಗಳು, ಎಲ್ಲ 8 ಕ್ಷೇತ್ರಗಳಲ್ಲಿ ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಒಳ್ಳೆಯ ಒಂದು ಸಂಪ್ರದಾಯ ಮತ್ತು ನಮ್ಮ ದಾವಣಗೆರೆಯ ಪ್ರತಿಯೊಂದು ವಿಚಾರಗಳಿಗೆ ಲೋಕಸಭೆಯಲ್ಲಿ ಅವರು ಪ್ರತಿಯೊಂದು ಆಗುಹೋಗುಗಳಿಗೆ ಸ್ಪಂದಿಸಿ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ ಅಂತ ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ನಾವು ಹಿಂದಿನಿಂದಲೂ ಏನು ಯಾವ ರೀತಿ ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿ ಪಡೆದಿದ್ದೀವಿ, ಇನ್ನೂ ಹೆಚ್ಚಿನ ರೀತಿಯಿಂದ ನಮ್ಮ davangere ಜಿಲ್ಲೆಯಲ್ಲಿ ಅಭಿವೃದ್ಧಿ ಪಡಲಿಕ್ಕೆ ಒಳ್ಳೆಯ ಸಹಕಾರ ಮಾಡ್ತಾರೆ ಅಂತ ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ ಅಂತೇಳಿ ನನ್ನ
ಸರ್, ಈಗ ಮತ್ತೊಂದು ಬಾರಿ ನಾಮಪತ್ರ ಸಹಿತ ಮೆರವಣಿಗೆ ಮೂಲಕ ಬರ್ತಾರೆ ಸರ್.
ಸರ್, ಈಗ
ಯಾರು ಲೀಡರ್ ಯಾರು ಬರ್ತಾರೆ?
ಈಗ ನೆಕ್ಸ್ಟು ಇವತ್ತು ಡೇಟ್ ಚೆನ್ನಾಗಿದೆ, ಒಂದು ಸತಿ ಮಾಡಿರಿ ಅಂತ ಹೇಳಿದರು, ಮತ್ತೊಂದು ಸತಿ ಹೇಳಿದ್ದಾರೆ.
ಮೆರವಣಿಗೆ.
ಒಟ್ಟು 3 ಸತಿ ಹೇಳ್ಯಾರ, ಅದಕ್ಕೆ 2-3 ಸತಿ ಹೇಳ್ಯಾರ. ಅದಕ್ಕೆ ಮೆರವಣಿಗೆ ಮುಖಾಂತರ ಒಂದು ಸತಿ ಮತ್ತು ಈಗ ಒಂದು ಸತಿ ಮಾಡಿದ್ದೀವಿ.
ಮೆರವಣಿಗೆ ಯಾವಾಗ? CM ಬರ್ತಾರೆ ಸರ್.
CM ಇನ್ನೂ ಮಾತಾಡಿಲ್ಲ, ಮಾತಾಡಿ ಆಮೇಲೆ. ಇವತ್ತಿಂದ ನಮ್ಮ ಕಾರ್ಯಕರ್ತರು ಡೋರ್ ಟು ಬೂತ್, ಬೂತ್ ಮಟ್ಟದಲ್ಲಾಗಿರ್ಬೋದು, ಡೋರ್ ಟು ಡೋರ್ ಕ್ಯಾಂಪೇನಿಂಗ್ ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಮತ್ತು ಅಭ್ಯರ್ಥಿ ಎಲ್ಲರೂ ಸೇರಿ, ನಮ್ಮ ಜನಪ್ರತಿನಿಧಿಗಳೆಲ್ಲರೂ ಸೇರಿ ಆ ಒಂದು ನಾವು ವಿಧಾನಸಭೆ ಚುನಾವಣೆಯಲ್ಲಿ ಯಾವ ರೀತಿ ನಾವು ಮಾಡಿದ್ವಿ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ಇವತ್ತು ಮಾಡ್ತೀವಿ.
Door to door campaigning. ಸರ್, ಈ 25 + 5 30 ಗ್ಯಾರಂಟೀಸ್ ಆಗೋಯ್ತು ಸರ್. ಇದು ಬರ್ಡನ್ ಆಗಲ್ವಾ ಸರ್?
ನೀವೆಲ್ಲ ಸಾಹುಕಾರರುಗಳಪ್ಪ, ಬಡತನ ಇದ್ದರೆ ಗೊತ್ತಾಗೋದು ನಿಮಗೆ. ಹಾಂ, ಬಡತನದಿಂದ ಬಂದಿದ್ದರೆ ಗೊತ್ತಾಗೋದು, ಒಟ್ಟಿಗಿಟ್ಟು ಇವೆಲ್ಲವೂ. ನೀವು ಬಡತನದಿಂದ ಬಂದಂಗೆ ಕಾಣಲ್ಲ. ಆದರೆ ಇವತ್ತು ನಾವು 5 kg ಅಕ್ಕಿ ಕೊಡ್ತೇವೆ, 10 kg ಕೊಡ್ತಿದ್ದು 5 kg ಮಾಡಿದ್ರು. ಇವತ್ತು ಮತ್ತೆ ನಾವು 10 kg ಕೊಡ್ತಾಯಿದ್ದೀವಿ. ಮತ್ತು ಅದೇ ರೀತಿ ಒಳ್ಳೆ ಆರೋಗ್ಯ ಕೊಡಬೇಕು, ಒಳ್ಳೆ ಸೂರು ಕೊಡಬೇಕು, ಒಳ್ಳೆ ರೀತಿಯಿಂದ ಅವರಿಗೆ ಒಟ್ಟಿಗೆ ಹಿಟ್ಟು ಕೊಡಬೇಕು ಮತ್ತು ಎಜುಕೇಷನ್ನು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡುವ ಒಂದು ಏನು ಇಂದಿರಾ ಗಾಂಧಿ ಕಾಲದಿಂದನೂ ನಾವು ರೋಟಿ ಕಪಡ ಅವ್ರ ಮಕಾನ್ ಅದೇ ದೃಷ್ಟಿಕೋನದಲ್ಲಿ ನಾವು ಇವತ್ತಿದ್ದೀವಿ. ಅದೇ ದೃಷ್ಟಿಕೋನದಲ್ಲಿ ನಾವು ಮಾಡ್ತೀವಿ ಮತ್ತು ಜನಗಳಿಗೆ, ಬಡವರಿಗೆ ಸಾಕಷ್ಟು ಯೋಜನೆಗಳನ್ನ ತರ್ತೀವಿ ಅಂತ ಸಂಪೂರ್ಣವಾದ ವಿಶ್ವಾಸ ಇದೆ.
ನಾಮಪತ್ರ ಸಲ್ಲಿಕೆ ವೇಳೆ ಮಾಯಕೊಂಡ ಶಾಸಕರಾದ ಕೆಎಸ್ ಬಸವಂತಪ್ಪ, harapanahalli ಶಾಸಕರಾದ ಎಂಪಿ LathaMallikarjun, ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದೇವೇಂದ್ರಪ್ಪ ಹಾಗೂ ಸೂಚಕರಾದ ಗಣೇಶ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.